ಇದ್ದೀನಿ, ಜೊತೆಗೆ ಅಫ್ರೀದ್ಗೂ ಓಟ್ ಹಾಕಿದ್ದೀನಿ. ಇಂಥ ಸಂದರ್ಭದಲ್ಲಿ ನನ್ನ ಅಫ್ರೀದ್ ಮಧ್ಯೆ ಭಿನ್ನಾಭಿಪ್ರಾಯ ಇಲ್ಲ. ಇದು ನೋಡಿ, ನನ್ನ ತಮ್ಮನ ಥರ ಅಫ್ರೀದು. ನಾಳೆನೇ ಬೇಕಾದ್ರೆ ನಿಮ್ಗೆ ಹೇಳಿಕೆ ಕೊಡಿಸ್ಬಿಡ್ತೀನಿ.
ಸರ್ ನೀವು ಅವಾಚ್ಯ ಶಬ್ದಗಳು ಬಳಸಿದ್ದೀರಾ ಅಂತ ಅವ್ರ ಆರೋಪ.
ಕೋಲಾರದ ಬಗ್ಗೆ ಏನೋ ಮಾತಾಡಿದ್ರಿ ಅಂತ ಅವ್ರು ಹೇಳ್ತಾರೆ.
ನಾನು ಆವಾಗಲೇ
ಕೋಲಾರ ಬಗ್ಗೆ ಏನೋ ಇದು ಮಾಡಿ ಮಾಡಿ.
ಏನೋ ಹೇಳ್ರಿ ನನಗೆ, ಏನೋ ಹೇಳ್ರಿ ನನಗೆ ಕೋಲಾರದ ಬಗ್ಗೆ ಅದೇನು ಮಾತಾಡಿದ್ದು ನನಗೆ ಗೊತ್ತಿಲ್ಲ.
ಕೀಳು ಮಟ್ಟದ ಪದ ಪದವನ್ನು ಬಳಸಿದ್ರಿ
ಆ, ಆ, ಈ ಥರ ಹೇಳಿಕೆಗೆ ನಾನು ಏನೋ ಆನ್ಸರ್ ಮಾಡಬೇಕು ಅಂತಂದು ನನಗೇನೋ ಒಂದಕ್ಕೇನೋ ಪುರಾವೆ ಕೊಟ್ಟರೆ ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ.
ಅಲ್ಲ ಅವ್ರು ಅವ್ರು ಹೇಳ್ತಾ ಇದ್ದಾರೆ.
ಹಾಂ.
ಈಗ ಅವ್ರ ಮುಂದೆ ಎಲ್ಲ ಇರೋ ಈ ರೀತಿ ಅಹಿತಕರ ಘಟನೆ ಆಯ್ತಲ್ಲ, ನಿಮ್ಗೆ ಜಿಲ್ಲೆಗೆ ಕೆಟ್ಟ ಹೆಸರಲ್ವಾ ಯೂತ್ ಕಾಂಗ್ರೆಸ್ಸಿಗೆ?
ಹ್ಞೂ. ಏ ನೋಡಿ, ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಏನೂ ಆಗಿಲ್ಲ. ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ. ನಾವು ಇಲ್ಲಿ ನಮ್ಮ ಈ ಈ ಪಾಯಿಂಟಿಂದ ನಾನು ನಿಂತಿದ್ದೀವಲ್ಲ, ಈ ಪಾಯಿಂಟಿಂದ ನಮ್ಮದು ಪಾಯಿಂಟ್ ಬಂದು ಕೊಟ್ಟಿದ್ದಿದ್ದು ಪಾಯಿಂಟ್ ಬಂದು ಬಂಗಾರಪೇಟೆ ಸರ್ಕಲ್, ಅಂದರೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಇದೆಯಲ್ಲ, ಅಲ್ಲಿವರೆಗೂ ನಮ್ಮ ಪಾಯಿಂಟ್ ಕೊಟ್ಟಿದ್ರು. ನೀವೆಲ್ಲ ಒಗ್ಗಟ್ಟಾಗಿ ನಮ್ಮನ್ನು ಅಲ್ಲಿವರೆಗೂ ಬಿಟ್ಬಿಟ್ರಿ ಅಂದ್ರೆ ಅವ್ರ ಪಾಯಿಂಟ್ ಇದೆ, ಟಿ ಸಿ ಎಂ ಸರ್ಕಲ್ ಇದೆ, ಅಲ್ಲಿವರೆಗೂ ಬಿಟ್ರಿ ಅಂತ ಹೇಳಿ ಅಲ್ಲಿವರೆಗೂ ಬಿಟ್ಟಿದ್ವಿ. ನಾವು ಗೌರವವಾಗಿ ಬಂದಿದ್ದೀವಿ.
ಸರ್, ನಿನ್ನೆ ತಾವು ಒಂದು ಪೋಸ್ಟಲ್ಲಿ ಹಾಕೊಂಡಿದ್ದೀರಾ, ಪಾಯಿಂಟ್ ಬಂದು ಇ ಟಿ ಸಿ ಎಂ ಸರ್ಕಲಿಂದ ವಾಲ್ಮೀಕಿ ವೃತ್ತದವರೆಗೂ ಅಂತೇಳಿ ತಮ್ಮ ಫೋಟೋ ಹಾಕೊಂಡು
ಹ್ಞೂ.
ಅಲ್ಲ, ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ Welcome ಮಾಡಿದ್ರಿ ಅಲ್ಲಿಗೆ ನೀವು ಎಲ್ಲ ಎಲ್ಲ ಬನ್ನಿ.
ಒಂದು ಪ್ರಚಾರ ಕೂಡ ಮಾಡಿದ್ದೀರಾ. ಅಲ್ಲಿಂದ ಇರೋದು welcome ಅಂತ. ಇವತ್ತು ಇದ್ದಕ್ಕಿದ್ದಂಗೆ ಇಲ್ಲಿ ಆಗಿರುವಂಥದ್ದು ಗೊಂದಲ ಆಗಿದೆ.
ಅಲ್ಲ, ಗೊಂದಲ ಅಲ್ಲ, ಇದು ಸಡನ್ನಾಗಿ ಪ್ಲಾನ್ ಆಗಿರೋದ್ರಿಂದ ವಿಶ್ವಾಸ ತಗೊಳಕ್ಕಾಗಿಲ್ಲ.
ಅಲ್ಲ, ಅವರೇ
ತಾಲೂಕು ಮಟ್ಟದ ಏನು ನಮ್ಮ ಅಸೆಂಬ್ಲಿ ಅಧ್ಯಕ್ಷರುಗಳು, ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷಗಳಿದ್ದಾರೆ, ಅವರೆಲ್ಲ ಸೇರಿದ್ರೆ, ಒಗ್ಗಟ್ಟಾಗಿ ಸೇರಿದ್ರೆ ನೀವು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ.
ಅಸೆಂಬ್ಲಿ ಪ್ರೆಸಿಡೆಂಟ್ಸ್ ಚೇಂಜ್
ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬ್ಬನಿಂದ ಸಾಧ್ಯ ಇಲ್ಲ, ಇಲ್ಲಾಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಒಬ್ಬನಿಂದ ಸಾಧ್ಯ ಇಲ್ಲ. ಇದು ಸಮಯದ ಗೊಂದಲದಿಂದ ಈ ಥರ ಸನ್ನಿವೇಶ ಸೃಷ್ಟಿಯಾಗಿದೆ. ನಾನು ಇದಕ್ಕೆ ಇತಿಶ್ರೀ ನಾಳೆನೇ ಆಡ್ತೀನಿ.
ಇದು ಕಾರ್ಯಕ್ರಮ ಇವತ್ತು ಇವತ್ತು ರದ್ದ ಸರ್.
ಏನ್ ಏನ್ ಮಾಡ್ತೀರಾ ಸರ್ ನಾಳೆ?
ಇವತ್ತು ಕಾರ್ಯಕ್ರಮದ ಇತ್ತಲ್ಲ ನಿಮ್ದು ಪಂಜಿನ ಮೆರವಣಿಗೆ ಮತ್ತೆ ವೇದಿಕೆ ಕಾರ್ಯಕ್ರಮ.
ಆಯ್ತಲ್ಲ, ನಮ್ದು ಕಾರ್ಯಕ್ರಮ ಆಯ್ತಲ್ಲ, ಯಶಸ್ವಿಯಾಗಿ ನಾವು ಮಾಡಿದ್ವಲ್ಲ, ಮಾಡಿದ್ವಲ್ಲ, ನಾವು ನೀವು ಇರ್ಲಿಲ್ಲ ಅಷ್ಟೇ.
ಅಲ್ಲ, ಪಂಜಿನ ಮೆರವಣಿಗೆ ಎಲ್ಲ ಆಯ್ತು, ಮಾಡ್ಲಿಲ್ಲ. ನಾವೆಲ್ಲ ನಿಮ್ಮ ಹಿಂದೆ ಇದ್ವಲ್ಲ, ಕಾಣಿಸ್ಲಿಲ್ಲ.
ಅವರು ಇನ್ನೊಂದು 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 ಹೇಳ್ತಾರೆ ಸರ್ ಅವ್ರಂದ್ರೆ, ಸುನಿಲ್ ನಂಜೇಗೌಡರು ಬಂದು ಹಾಸನ್ ಉಸ್ತುವಾರಿ, ಇಲ್ಲಿ ಬಂದು ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ.
ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ. ನಾನು ಹುಟ್ಟಿ ಬೆಳೆದಿರೋದು ಮಾಲೂರು ತಾಲೂಕಿನಲ್ಲಿ. ನನ್ನ ಸ್ವಂತ ಜಿಲ್ಲೆ ಕೋಲಾರ ಜಿಲ್ಲೆ. ನಾನು ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು, ನಾವೆಲ್ಲ ಗೆದ್ದಾದ್ಮೇಲೆ ಯುವ ಕಾಂಗ್ರೆಸ್ನ ಫಸ್ಟ್ ಮೀಟಿಂಗ್ ಮಾಡಿದ್ದು. ಸುಮಾರು ಏನು ನಾವು ಚುನಾಯಿತರಾದರೆ, ಯುವ ಕಾಂಗ್ರೆಸ್ನ ಎಲೆಕ್ಷನಲ್ಲಿ ಚುನಾಯಿತರಾದರೆ ತೊಂಬ ಶೇಕಡ ತೊಂಬತ್ತೊಂಬತ್ತರಷ್ಟು ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಆರಾಧ್ಯ ಗ್ರ್ಯಾಂಡ್ನಲ್ಲಿ first meeting, successful meeting, youth ಕಾಂಗ್ರೆಸ್ನ ಸಕ್ಸಸ್ಫುಲ್ ಮೀಟಿಂಗ್ ಮಾಡಿದ್ದು ನಾನೇ. ಅದಕ್ಕೋಸ್ಕರ ನನ್ನ ಯುವ ಕಾಂಗ್ರೆಸ್ನ ಇಲ್ಲಿ ಕಟ್ಟಬೇಕು, ನಾನೊಂದು ಸ್ಟ್ರಾಂಗಾಗಿ ಬಲಾಢ್ಯವಾಗಿ ಯುವ ಕಾಂಗ್ರೆಸ್ನ ಕಟ್ಟಬೇಕು. ನಾನು ಮಾಲೂರಲ್ಲಿ ನಾನು ರಾಜಕಾರಣಿ. ಅದೇ ರೀತಿ ನಾನೇನಾದರೂ ಕೋಲಾರಲ್ಲಿ ಯಾರನ್ನ ಬೆಳೆಸ್ತೀನಿ ಅಂತಂದ್ರೆ ಅವ್ರು ಕೋಲಾರಲ್ಲಿ ರಾಜಕಾರಣ ಮಾಡ್ತಾರೆ. ನಾನು ಕೋಲಾರಲ್ಲಿ ಬಂದು ನಾನೇನು ಆಗೋಕ್ಕೂ ಆಗಲ್ಲ, ನಾನು ಕೋಲಾರ ನನಗೆ ಬೇಕಾಗೂ ಇಲ್ಲ.
ಸ- ರಾತ್ರಿ
ಈಗ ನಾಳೆ ಏನು ಅವ್ರ ಜೊತೆ ಮಾತುಕತೆ ಮಾಡ್ತೀರಾ, ಏನ್ ಕತೆ?
ಮಾತುಕತೆ ಎಲ್ಲ ನಾಳೆ ಇದಕ್ಕೆ ಇತಿಶ್ರೀ ಆಡ್ತೀವಿ ಅಷ್ಟೇ.
ಸರ್
ಯಾವ ರೀತಿ ಆಡ್ತೀರಾ ಸರ್?
ನೀವು ಹೇಳ್ತಿದ್ದೀರಲ್ಲ ಇದೇನೋ ಭಿನ್ನಾಭಿಪ್ರಾಯ ಇದೆ ಅಂತ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ನಾನು ತೋರಿಸ್ತೀನಿ.
ಅಲ್ಲ, ಬಂದ್ರೆ.
ಸರ್, ಈಗ ಬ್ಯಾನರ್ ಕಟ್ಟೋ ವಿಚಾರದಲ್ಲೂ ಕೂಡ ಇವಾಗ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಸರ್. ಅಂದ್ರೆ ಎಲ್ಲೂ ಜಿಲ್ಲಾಧ್ಯಕ್ಷರು ಫೋಟೋ ಹೈಲೈಟ್ ಆಗಿಲ್ಲ ಅಂತ, ತಮ್ಮ ಫೋಟೋನೇ ಹೈಲೈಟ್ ಆಗಿದೆ ಅಂತ ಅವ್ರು ಹೇಳೋದು.
ಈಗ ಆವಾಗಲೇ ಹೇಳ್ಬಿಟ್ಟಿದ್ದೀನಿ, ಮತ್ತೆ ಹೇಳೋದು ಅದು ಇನ್ನೂ ಗೊತ್ತಾಗ್ತಾ ಇಲ್ಲ. ಈಗ ಸುಮಾರು ಇಲ್ಲಿಂದ ಹಾಕಿದ್ದಾರೆ ಬ್ಯಾನರ್. ನೀವು ಒಂದ್ಸರಿ ಬೇಕಾ ವಿಡಿಯೋ ತೊಗೊಂಡೋಗ್ರಿ. ಎಲ್ಲ ಅಸೆಂಬ್ಲಿ ನಮ್ಮ ಅಧ್ಯಕ್ಷಗಳಾಗಿರ್ಬೋದು, ಉಪಾಧ್ಯಕ್ಷಗಳಾಗಿರ್ಬೋದು, ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಹಾಕಿರೋದು ನಮ್ಮ ಬ್ಯಾನರಲ್ಲಿ ಹಾಕಿದ್ದಾರೆ. ಅದೇ ರೀತಿ ಪ್ರೋಟೋಕಾಲ್ ಮುಖಾಂತರ ನಮ್ಮ ಅಫ್ರೀದ್ ಅವ್ರ ಫೋಟೋನು ಹಾಕಿದ್ದಾರೆ. ಅವ್ರದ್ರಲ್ಲಿ ಏನು ಮಾಡಿದ್ದಾರೆ, ನಮ್ಮ ಯಾವ ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳಿದ್ದಾರೆ ಅವರೆಲ್ಲ ಬಿಟ್ಟು ಅವ್ರು ಒಂದು ಸೈಡ್ ಮಾಡಕ್ಕೆ ಹೋಗಿದ್ದಾರೆ. ಅಂಥ ಸಂದರ್ಭದಲ್ಲಿ ಏನು ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಲ್ವಾ, ನೀವು ಯಾಕೆ ಈ ಥರ ಮಾಡ್ತಾ ಇದ್ರಿ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗಿದೆ ಅಲ್ಲಿ.
ಬ್ಯಾನರು ಇದು ಸಮಸ್ಯೆನೇ ನಿಜ. ಈ ಬ್ಯಾನರ್ನಿಂದ ಸೃಷ್ಟಿಯಾಗಿದ್ದ ಸಮಸ್ಯೆನೇ ಇದಲ್ಲ. ಇದಕ್ಕೆ ನಾಳೆ ಇತಿಶ್ರೀ ಆಡ್ತೀವಿ.
ಇದಕ್ಕೆಲ್ಲ ಬ್ಯಾನರ್ ಕಟ್ಟೋದಕ್ಕೆ ತಮ್ಮ ಪರ್ಮಿಷನ್ ತಗೊಂಡು ಹಾಕಿದ್ರ ಅಥವಾ ಅವರೇ ನಿಮ್ಮ ಇವರೇ ಹಾಕ್ಬಿಟ್ಟಿದ್ದಾರೆ ಸರ್ ಇದು ಅಲ್ಲ ಸರ್, ನಿಮ್ಮ ಫೋಟೋ ಹಾಕೊಳ್ಳೋದಕ್ಕೆ ಹೈಲೈಟ್ ಆಗಿಲ್ವಲ್ಲ ಜಿಲ್ಲಾಧ್ಯಕ್ಷರದು, ಅದನ್ನ ಅವ್ರು ಕೇಳ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ ಅದು. ಹ್ಞೂ
ಹೈಲೈಟ್ ಆಗಬೇಕಿತ್ತು ಅಂತ ತಾವು ಹೇಳ್ತಾ ಇದ್ದೀರಾ ಏನು?
ಹೌದು ಹೌದು ಹೌದು, ಹೈಲೈಟ್ ಆಗಬೇಕಾಗಿತ್ತು, ಹೈಲೈಟ್ ಆಗಬೇಕಾಗಿತ್ತು.
ಅಲ್ಲ, ಇವಾಗ ಪಕ್ಷದ ಮುಂದಿನ ನಾಯಕತ್ವ ನೀವೆಲ್ಲ ವಹಿಸ್ಕೋಬೇಕಾದವರು ನೀವು ಈ ರೀತಿ ಮಾಡಿದ್ರೆ ಅಹಿತಕರ ನಿಮ್ಗಂತ ಏನ್ ಏನ್ ಅನ್ಸ್
ಸರ್ ಏನೂ ಆಗಿಲ್ಲ ಸರ್ ನಮ್ಮಲ್ಲಿ ಯುವ ಕಾಂಗ್ರೆಸ್ನಲ್ಲಿ ಏನೂ ಆಗಿಲ್ಲ.
ಇಲ್ಲ ಬೆಳಗ್ಗೆಗೆಲ್ಲ ಯೂತ್ ಕಾಂಗ್ರೆಸ್ ಒಂದೇ ಸಣ್ಣ ಪಣ್ಣ ಇವೆಲ್ಲ ಬರ್ತದೆ ಕಾಂಗ್ರೆಸ್ ಚುನಾವಣೆ ಸಮಯದಲ್ಲಿ ಒಂದಾಗ್ಬಿಡ್ತಾರೆ ಎಲ್ಲ
ನಾನು ಹೇಳ್ತಾ ಇದ್ದೀನಿ, ಪದೇ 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 ಹೇಳ್ತಾ ಇದ್ದೀನಿ ನೀವೇನೋ ಸ್ವಲ್ಪ ಡಿಗ್ ಮಾಡಕ್ ಹೋಗ್ತಾ ಇದ್ದೀರಿ ಅಷ್ಟೇ.
ಐಡಿಯಾ
ಇಲ್ಲಿ ಏನೂ ಆಗಿಲ್ಲ. ನಾಳೆ ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ನಿಮ್ಮನ್ನೆಲ್ಲರನ್ನೂ ಕರೆದು ಹೇಳಿಕೆ ಕೊಡಿಸ್ತೀನಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ತುಂಬ ತುಂಬ ಗಟ್ಟಿಯಾಗಿದೆ.
ಗಟ್ಟೆ ಬೆಳವಣಿಗೆ ಟೈಮಲ್ಲಿ ಇಂಥ ಸಣ್ಣ ಬಂದೇ ಬರ್ತದಂತೆ
ಸರ್, ಈಗ ವೇದಿಕೆಗೆ ಯಾಕೆ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ ಸರ್?
ಇಲ್ಲ ಹೋಗ್ತೀವಿ ನಾವು ಇವ್ರನ್ನೆಲ್ಲ ಕಳ್ಸಿಕೊಟ್ಬಿಟ್ಟು ಹೋಗೋಣ ಅಂತ ಇದ್ವಿ ಅಷ್ಟೇ.
ಓ ಸರ್ ಓಕೆ.
ಜನಗಳು ಲೇಟ್ ಆಯ್ತಲ್ಲ ಬೇಗ.